ನಿಲ್ಲಿಸೋ ತಾಕತ್ತು ಪವರ್ ಇದ್ರೆ ಹೇಳಿ ಆನ್ ದ ಸ್ಪಾಟ್ ನಿಲ್ಲಿಸ್ತೀನಿ ನನ್ನನ್ನು ಅರೆಸ್ಟ್ ಮಾಡಿದ್ರೆ ಅವತ್ತು ಹಾಲ ಕವರ್ ಸುತ್ತಾಕ್ಸಿ ಚದಲ್ಪುರದಲ್ಲಿ ಕೂರಿಸಿ ಮತ್ತೆ ಸ್ಟೇಷನ್ಗೆ ಕರ್ಕೊಂಡು ಬಂದಿತ್ತು ಹೊಸ ವರ್ಷದಲ್ಲಿ ಹಳೆ ನೆನಪುಗಳು ಹಳೆ ಕನಸುಗಳು ಹಳೆ ಸೋಲುಗಳು ಹೊಸ ಗೆಲುವಿನ ನಿರೀಕ್ಷೆಗಳು ಭರವಸೆಗಳು ಮತ್ತೊಂದು ಸಲ ಏನಾದರೂ ಕಡಿದು ಕಟ್ಟೆ ಹಾಕಬೇಕು ಅನ್ನೋ ಕನಸು ಎಲ್ಲರೂ ಕಾಣ್ತೀವಿ ಆದಷ್ಟು ಎಲ್ಲರೂ ಸಾಧ್ಯವಾದಷ್ಟು ಕಡಿದು ಕಟ್ಟೆ ಹಾಕೋ ಪ್ರಯತ್ನ ಮಾಡೋಣ ಅಂತ ಎಲ್ಲ ಜನತೆಗೆ ವಿಶ್ವ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀನಿ ಕ್ಯಾಲೆಂಡರ್ ಬದಲಾಗಬಾರ್ದು ತಲೆಯಲ್ಲಿರೋ ಆಲೋಚನೆಗಳು ಬದಲಾಗಬೇಕು ತಗೊಳ್ಳೋ ತೀರ್ಮಾನ ಬದಲಾಗಬೇಕು ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಪಾಸಿಟಿವ್ನೆಸ್ ಇರಬೇಕು ಅಂತ ಹೇಳ್ತಾ ಐವತ್ತು ಹೊಸ ವರ್ಷ ರೇಣ್ಮಕ್ಕಳಿ ಉಪ್ಪುಗುಟ್ಟಳ್ಳಿ ಎರಡಳ್ಳಿ ವಿಸಿಟ್ ಮಾಡಿ ಈಗ ಎಲ್ಲರ ಕಷ್ಟ ಕೇಳಿ ಅವ್ರ ಸಮಸ್ಯೆಗಳು ಸ್ಪಂದಿಸೋ ಪ್ರಯತ್ನ ಪಡ್ತಿದ್ದೀನಿ ನೂರು ವಿಲೇಜ್ ಮುಗೀತು ಆ್ಯಸ್ ಆಫ್ ಟುಡೇ ನೂರಳ್ಳಿ ಆ ಕಡೆ ಮಂಚೆಹಳ್ಳಿಯಲ್ಲಿ ಮೂರು ಪಂಚಾಯಿತಿ ಆ ಕಡೆ ಮುದ್ದೇನಹಳ್ಳಿ ನಂದಿ ಪಂಚಾಯಿತಿ ಇದು ಕಮ್ಗುಟ್ಟಿ ಪಂಚಾಯಿತಿ ಭಾಳ ಖುಷಿ ಅನಿಸುತ್ತೆ ಮುಗಿಸ್ತೀನಿ ಒಂದು ಆರು ತಿಂಗಳಲ್ಲಿ ಮುಗಿಬೋದು ಅಂತ ನನಗೊಂದು ನಂಬಿಕೆ ಇದೆ ಸರ್ ಹೊಸ ಹೊಸ ಸಂಭ್ರಮಾಚರಣೆ ಮಾಡಿಕೊಂಡು ಏನೂ ಇಲ್ಲ ಸರ್ ನಾನು ಇವತ್ತು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಿದ್ದರೆ ಪಾಠ ಮಾಡ್ತಿದ್ದೆ ಇವತ್ತು ಅವ್ರಿಗೆ ನ್ಯೂ ಇಯರ್ ಸ್ವಲ್ಪ ಲೀವ್ ಕೊಟ್ಟಿದ್ದೀವಿ ಅದಕ್ಕೆ ಇಲ್ಲಿಗೆ ಬಂದು ನಮ್ಮ ಈಗ ನಾನು ನಮ್ಮ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳು ವಿದೇಶದಲ್ಲಿದ್ದಾರೆ ಮಿಕ್ಕದವ್ರಿಗೆಲ್ಲ ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡು ಬರಬೇಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕ್ಷೇತ್ರ ಕನಿಷ್ಠ ಇನ್ನೂರೈವತ್ತು ಕೋಟಿ ಅನುದಾನ ಈ ವರ್ಷ ತರ್ತೀನಿ ಮೆಡಿಕಲ್ ಕಾಲೇಜ್ದು ಮುನ್ನೂರು ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ ಅದು ರಿಲೀಸ್ ಮಾಡಿಸ್ಬೇಕು ನಾನು ಹೇಳ್ತಾ ಇದ್ದೀನಿ ವಿಷನ್ ಇಟ್ಕೊಂಡು ಮಾಡ್ತಿದ್ದೀನಿ ಈ ವರ್ಷ ಎಸ್ ಎಸ್ ಎಲ್ ಸಿ ಮಕ್ಕಳ ಫಲಿತಾಂಶ ಕೊನೆಯ ವರ್ಷಕ್ಕಿಂತ ದಯವಿಟ್ಟು ನಾನು ಎಲ್ರಿಗೂ ವಿನಂತಿಸ್ತೇನೆ ನಾನು ತಾಲೂಕಿಗೆ ಎಮ್ ಎಲ್ ಎ ನನ್ನ ತಾಲೂಕು ಪರ್ಸೆಂಟೇಜ್ ನೋಡಿ ಲಾಸ್ಟ್ ಇಯರ್ ತಾಲ್ಲೂಕು ಪೊಸಿಷನ್ ಈ ತಾ ವರ್ಷ ಏನಾದರೂ ಡಿಫ್ರೆನ್ಸ್ ಅದೊಂದು ಪ್ರಯತ್ನ ಪಡ್ತೀನಿ ಈಗ ಸ್ಕಾಲರ್ಶಿಪ್ಪು ಇದ್ದೀನಿ ಆಲ್ರೆಡಿ ನಿಮ್ಮ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ ಮನೆ ಮನೆಗೆ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ ಈಗ ಪುರ ಪಂಚಾಯಿತಿ ಮತ್ತು ಮಿಣಕನ್ಗುರ್ಕಿ ಮುದ್ದೆನಲ್ಲಿ ಮುಗಿದಿದೆ ಇನ್ನೊಂದು ಎರಡು ತಿಂಗಳಲ್ಲಿ ಮನೆ ಮನೆಗೆ ಹೋಗಿ ಕೊಡ್ತೀವಿ ಯಾಕೆಂದರೆ ಒಂದಿನ ಅವ್ರ ಕೂಲಿ ಕೆಲಸ ಬಿಟ್ಟು ನಾನೆಲ್ಲ ಪ್ರೋಗ್ರಾಮ್ ಮಾಡಿ ನಾವು ಮಾಡೋ ಬೋರಿಂಗ್ ಭಾಷಣಗಳು ಕೇಳಿಕೊಂಡು ಮಧ್ಯಾಹ್ನ ನಾಲ್ಕು ಗಂಟೆವರೆಗೂ ಆ ಭಾಷಣಗಳು ಕೇಳಿ ಅದಾಗಬಾರ್ದು ಅಂತ ನಾನೇ ಮನೆ ಮನೆಗೆ ಹೋಗಿ ಕೊಡ್ತಾಯಿದ್ದೀನಿ ಸರ್ ಇವತ್ತು ಏನೇನು ಸಮಸ್ಯೆ ಸರ್ ಅಲ್ಲಿ ಈದ್ಗಾಗೆ ರಸ್ತೆ ಕೇಳಿದ್ರು ಒಂದು ನಲ್ವತ್ತು ಲಕ್ಷದವರೆಗೂ ಬೇಕು ಮತ್ತು ಜಾಗ ತುಂಬ ಸಮಸ್ಯೆ ಇತ್ತು ಅಲ್ಲಿ ಈಗ ತಹಸೀಲ್ದಾರ್ ಇವು ಸರ್ ಅಲ್ಲೇ ಸ್ಪಂದಿಸಿದ್ದಾರೆ ಇನ್ನು ಈ ಊರಲ್ಲಿ ಚರಂಡಿ ಸಮಸ್ಯೆ ಇದೆ ಮತ್ತು ಕೆಲವು ಕೆಲಸದ್ದು ಹೇಳಿದ್ದಾರೆ ಕೊಡಿಸೋ ಪ್ರಯತ್ನ ಪಡ್ತಿದ್ದೀನಿ ಆದಷ್ಟು ಪರಿಹರಿಸ್ತೀನಿ ಸರ್ ಸ್ಪೆಡೆಕ್ಸ್ ಉಡಾವಣೆ ಯಶಸ್ವಿಯಾಗಿದೆ ಅದರಲ್ಲಿ ಚಿಕ್ಕಬಳ್ಳಾಪುರದ ಪಾತ್ರ ಇತ್ತು ಎಸ್ ನೋಡಿ ಸರ್ ಚಿಕ್ಕಬಳ್ಳಾಪುರದಲ್ಲಿ ಭಾಳ ಪ್ರತಿಭಾನ್ವಿತರಿದ್ದಾರೆ ಧೈರ್ಯವಂತರಿದ್ದಾರೆ ಸರ್ ಎಂ ವಿಶ್ವೇಶ್ವರ ಹುಟ್ಟಿದ ಜಿಲ್ಲೆ ನಮ್ಮದು ಸಿ ರಾವ್ ಹುಟ್ಟಿದ ಜಿಲ್ಲೆ ನಮ್ಮದು ಮತ್ತೆ ಭಾರತದಲ್ಲಿ ಎರಡು ಭಾರತ ರತ್ನ ಪಡೆದ ಏಕೈಕ ಜಿಲ್ಲೆ ನಮ್ಮದು ಚರಿತ್ರೆಯಲ್ಲಿ ದೊಡ್ಡ ಇತಿ ಮತ್ತೆ ನೋಡಿ ಭಾಳ ರೆವಲ್ಯೂಷನರಿ ಚೇಂಜಸ್ಸು ನಮ್ಮ ಚಿಕ್ಕಬಳ್ಳಾಪುರದವರು ತಂದಿದ್ದಾರೆ ನಿಮಗೆ ಗೊತ್ತೋ ಇಲ್ಲವೋ ಕರ್ನಾಟಕದಲ್ಲಿ ಎಂ ಬಿ ಬಿ ಎಸ್ ಎಂಟ್ರೆನ್ಸ್ಗೆ ಜೀವಶಾಸ್ತ್ರ ಪುಸ್ತಕ ಮೊದಲು ಬರೆದವರು ನಮ್ಮ ಪೆರೇಸಂದ್ರದವರು ಪಿ ಎಲ್ ಸೀತಾರಾಮ ಶಾಸ್ತ್ರಿ ಅಂತ ಪೆರೇಸ್ ಲಕ್ಷ್ಮೀನಾರಾಯಣ ಶಾಸ್ತ್ರಿ ಅಂತ ಎಷ್ಟೋ ವರ್ಷಗಳ ಕಾಲ ಕರ್ನಾಟಕದ ವಿದ್ಯಾರ್ಥಿಗಳು ಅದನ್ನ ಓದ್ಕೊಂಡು ಡಾಕ್ಟರ್ ಆಗಿದ್ದಾರೆ ಅಂದರೆ ನಮ್ಮ ಜಿಲ್ಲೆಗೆ ಭಾಳ ದೊಡ್ಡ ಇತಿಹಾಸ ಇದೆ ಸರ್ ಇವತ್ತೊಂದು ಉಡಾವಣೆಯಲ್ಲಿ ನಮ್ಮ ಹುಡುಗರು ಓದ್ತಾ ಇದ್ದಾರೆ ನನಗೂ ಒಂದು ಕನಸಿದೆ ಸರ್ ಈ ದೇಶದ ದಿಕ್ಕನ್ನು ಬದಲಿಸೋ ಪ್ರಮುಖರಲ್ಲಿ ನಮ್ಮ ಜಿಲ್ಲೆ ಹುಡುಗರು ಇರಬೇಕು ಬರುತ್ತೆ ಸರ್ ಒಂದೊಂದೇ ಬರುತ್ತೆ ನಾವು ಅಂದ್ಕೊಂಡಿದ್ವ ಎಲ್ಲೋ ಪೆರೆ ಸಂದ್ರದಲ್ಲಿ ಹುಟ್ಟಿದಂಥ ಹುಡುಗರು ಪಾಲಿಸಿ ಮೇಕಿಂಗ್ ಬರ್ತೀವಿ ಅಂತ ಸರ್ ಈಗ ಏನಕ್ಕೆ ಮಾಡ್ತೀವಿ ಸರ್ ಸಿ ಟಿ ರವಿಯವರು ಸೀನಿಯರ್ ರಾಜಕಾರಣಿ ಇದ್ದಾರೆ ಅವ್ರನ್ನ ಅವ್ರು ಕಲ್ಪಿಸ್ಕೊತಾ ಇದ್ದಾರೆ ಅಲ್ಲ ಇಂಥ ಆಧುನಿಕ ಸಮಾಜದಲ್ಲಿ ಎನ್ಕೌಂಟ್ರೆಲ್ಲ ಮಾಡೋಕ್ಕಾಗತ್ತಾ ಎನ್ಕೌಂಟ್ರೆಲ್ಲ ಮಾಡೋಕ್ಕಾಗತ್ತಾ ನಾನು ಸಿ ಟಿ ರವಿಯವ್ರನ್ನ ಒಂದು ಪ್ರಶ್ನೆ ಕೇಳ್ತೀನಿ ಐದು ವರ್ಷದ ಹಿಂದೆ ಅವ್ರದ್ದೇ ಪಕ್ಷದವರು ಇಲ್ಲಿ ಎಮ್ ಎಲ್ ಎ ಆಗಿದ್ದರು ನನ್ನನ್ನು ಅರೆಸ್ಟ್ ಮಾಡಿದ್ರೆ ಅವತ್ತು ನನ್ನನ್ನು ನಾಲ್ಕು ತಾಸು ಸುತ್ತಿ ನಾಲ್ಕು ಅವರ್ ಸುತ್ತಾಕ್ಸಿ ಚದಲ್ಪುರದಲ್ಲಿ ಕೂರಿಸಿ ಮತ್ತೆ ಸ್ಟೇಷನ್ ಕರ್ಕೊಂಡು ನಾವೇನು ಬ್ಲೇಮ್ ಮಾಡಲಿಲ್ವೇ ಅದು ಇಟ್ಸ್ ಅ ಪಾರ್ಟ್ ಆಫ್ ದ ಜರ್ನಿ ಸರ್ ಈಗ ಅವರು ಇಪ್ಪತ್ನಾಲ್ಕು ಅವರಲ್ಲಿ ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಲ್ಲಿ ಇನ್ನೊಂದು ಸ್ಟೇಷನ್ ಕರ್ಕೊಂಡು ಹೋಗುವಾಗ ಅಲ್ಲೆಲ್ಲೋ ಒಂದು ಸೈಡ್ಗೆ ಹಾಕಿರ್ತಾರೆ ಮಾತಾಡಿರ್ತಾರೆ ಸೊ ಸಿ ಟಿ ರವಿ ಅವರಂತ ಅಂತ ಆತಂಕ ಪಡೋದು ಬೇಡ ಅವರ ಜೀವಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಸರ್ ಇವತ್ತು ಏನು ಸರ್ ಇದು ಇಲ್ಲ ನಾವು ಆದಷ್ಟು ಕಂಟ್ರೋಲ್ ಮಾಡ್ತಿದ್ದೀವಿ ಕ್ಯಾನ್ಸಲೇಷನ್ ಗೌರ್ಮೆಂಟ್ ಪಾಲಿಸಿಯಲ್ಲಿ ಆಗಬೇಕು ನೀವು ನೋಡಿ ಮೊನ್ನೆ ಸೆಷನಲ್ಲಿ ಕೂಡ ನಂದು ಲಿಖಿತ ಉತ್ತರ ಇದೆ ನಿಮಗೆ ತಲುಪಿಸ್ತೀನಿ ಕ್ರಷರ್ಸ್ ನಿಲ್ಲಿಸೇ ಬಿಡಿ ಅಂತ ಪ್ರಶ್ನೆ ಕೇಳಿದ್ದೀವಿ ನಾನು ಕೇಳಿರು ಇಪ್ಪತ್ನಾಲ್ಕು ಪ್ರಶ್ನೆಯಲ್ಲಿ ಇದು ಮೊದಲನೇದು ಲಿಖಿತ ಉತ್ತರ ಸದನದಿಂದ ಬಂದಿದೆ ಒಂದಲ್ಲ ಒಂದಿನ ಇವೆಲ್ಲ ನಿಲ್ತವೆ ನನ್ನ ಕಂಟ್ರೋಲಲ್ಲಿ ಎಮ್ ಎಲ್ ಏನಾದರೂ ಮತ್ತೆ ಹೇಳ್ತಾ ಇದ್ದೀನಿ ನಿಲ್ಲಿಸೋ ತಾಕತ್ತು ಪವರ್ ಇದ್ದರೆ ಹೇಳಿ ಆನ್ ದ ಸ್ಪಾಟ್ ನಿಲ್ಲಿಸ್ತೀನಿ ಯಾಕಂದರೆ ಈಗ ಅವರು ಸರ್ಕಾರದಲ್ಲಿ ಆಗಬೇಕು ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಚಿವರ ಗಮನಕ್ಕೆ ತಂದು ನಿಲ್ಲಿಸ್ತೀನಿ ಸರ್ ಪ್ರಯತ್ನ ಪಡ್ತೀನಿ